ಶಿವಶರಣರಲ್ಲಿ ಅತ್ಯಂತ ಪ್ರಭಾವಶಾಲಿ ಹಾಗೂ ಪವಾಡಪುರುಷರೆಂದು ಕರೆಸಿಕೊಳ್ಳುವ ಶ್ರೀ ಗುರು ಉಕ್ಕಡಗಾತ್ರಿ ಕರಿಬಸವೇಶ್ವರರ ಅಜ್ಜಯ್ಯ ಚರಿತ್ರೆಯು ಭಕ್ತಿ ಮತ್ತು ಶಕ್ತಿಯ ಸಂಗಮವಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲ್ಲೂಕಿನ ತುಂಗಭದ್ರಾ ನದಿಯ ತಟದಲ್ಲಿರುವ ಉಕ್ಕಡಗಾತ್ರಿ ಇಂದು ಲಕ್ಷಾಂತರ ಭಕ್ತರ ಆರಾಧ್ಯ ಕೇಂದ್ರವಾಗಿದೆ. ಅವರ ಜೀವನದ ಪ್ರಮುಖ ಘಟ್ಟಗಳು ಇಲ್ಲಿವೆ. 1. ಜನನ ಮತ್ತು ಹಿನ್ನೆಲೆ. ಕರಿಬಸವೇಶ್ವರರು ಮೂಲತಃ ಈಗಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರ್ ತಾಲ್ಲೂಕಿನ ಹುಳ್ಳತ್ತಿ ಗ್ರಾಮದವರು ಎನ್ನಲಾಗುತ್ತದೆ. ಅವರು ಶಿವನ ಅಂಶ ಸಂಭೂತರೆಂದು ಭಕ್ತರು ನಂಬುತ್ತಾರೆ. ಬಾಲ್ಯದಿಂದಲೇ ಲೌಕಿಕ ಜೀವನದಲ್ಲಿ ಆಸಕ್ತಿ ಇಲ್ಲದ ಇವರು ಆಧ್ಯಾತ್ಮಿಕ ಅನ್ವೇಷಣೆಯಲ್ಲಿ ತೊಡಗಿದರು. 2. ಉಕ್ಕಡಗಾತ್ರಿಗೆ ಆಗಮನ. ಸಂಚರಿಸುತ್ತಾ ಬಂದ ಅಜ್ಜಯ್ಯನವರು ತುಂಗಭದ್ರಾ ನದಿಯ ದಡದಲ್ಲಿರುವ ಉಕ್ಕಡಗಾತ್ರಿಯ ಪ್ರಕೃತಿ ಸೌಂದರ್ಯಕ್ಕೆ ಮಾರುಹೋಗಿ ಅಲ್ಲಿಯೇ ನೆಲೆಸಲು ನಿರ್ಧರಿಸಿದರು. ಆಗಿನ ಕಾಲದಲ್ಲಿ ಉಕ್ಕಡಗಾತ್ರಿಯು ದಟ್ಟವಾದ ಅರಣ್ಯದಿಂದ ಕೂಡಿತ್ತು. ಅಲ್ಲಿನ ಒಂದು ಬನ್ನಿ ಮರದ ಕೆಳಗೆ ಕುಳಿತು ಅವರು ತಪಸ್ಸು ಮಾಡತೊಡಗಿದರು. 3. ಪವಾಡಗಳು ಮತ್ತು ಸಮಾಜ ಸೇವೆ. ಅಜ್ಜಯ್ಯನವರು ಕೇವಲ ಪವಾಡ ಪುರುಷರಾಗಿರಲಿಲ್ಲ, ನೊಂದವರ ಪಾಲಿನ ಸಂಜೀವಿನಿಯಾಗಿದ್ದರು. ಅವರ ಜೀವನದ ಕೆಲವು ಪ್ರಮುಖ ಅಂಶಗಳೆಂದರೆ ದುಷ್ಟಶಕ್ತಿಗಳ ಸಂಹಾರ, ಕೆಟ್ಟ ದೃಷ್ಟಿ, ಮಾಟಮಂತ್ರ ಅಥವಾ ಮಾನಸಿಕ ಕಾಯಿಲೆಗಳಿಂದ ಬಳಲುವವರು ಅಜ್ಜಯ್ಯನವರ ಸನ್ನಿಧಿಗೆ ಬಂದರೆ ಗುಣಮುಖರಾಗುತ್ತಾರೆ ಎಂಬುದು ಇಂದಿಗೂ ಇರುವ ಬಲವಾದ ನಂಬಿಕೆ. ತುಂಗಭದ್ರಾ ಸ್ನಾನ. ಅಜ್ಜಯ್ಯನವರ ದರ್ಶನಕ್ಕೆ ಮೊದಲು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಬರುವುದು ಇಲ್ಲಿನ ಸಂಪ್ರದಾಯ. ಜಾತಿ ಮತರಹಿತ ಸೇವೆ. ಅಜ್ಜಯ್ಯನವರು ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ಸೀಮಿತರಾದವರಲ್ಲ. ಎಲ್ಲ ವರ್ಗದ ಜನರು ಅವರನ್ನು ಅಜ್ಜಯ್ಯ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. 4. ಅಜ್ಜಯ್ಯನವರ ಗದ್ದುಗೆ ಸಮಾಧಿ. ಕರಿಬಸವೇಶ್ವರರು ಜೀವಂತ ಸಮಾಧಿಯಾದರು ಎಂದು ಹೇಳಲಾಗುತ್ತದೆ. ಅವರ ಸಮಾಧಿಯ ಮೇಲೆ ಇಂದು ಭವ್ಯವಾದ ದೇವಾಲಯವಿದೆ. ಈ ದೇವಾಲಯದಲ್ಲಿ ಸದಾ ಅಜ್ಜಯ್ಯನ ಜ್ಯೋತಿ ಉರಿಯುತ್ತಿರುತ್ತದೆ. ಭಕ್ತರು ತಮ್ಮ ಕಷ್ಟಗಳನ್ನು ಅಜ್ಜಯ್ಯನ ಮುಂದೆ ಹಂಚಿಕೊಂಡರೆ ಅವರಿಗೆ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆಯಿದೆ. ಪ್ರಮುಖ ಆಚರಣೆಗಳು. 1. ಉಕ್ಕಡಗಾತ್ರಿ ಜಾತ್ರೆ. ಪ್ರತಿವರ್ಷ ಶಿವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ಅದ್ದೂರಿ ಜಾತ್ರೆ ನಡೆಯುತ್ತದೆ. ಲಕ್ಷಾಂತರ ಭಕ್ತರು ಪಾದಯಾತ್ರೆಯ ಮೂಲಕ ಇಲ್ಲಿಗೆ ಬರುತ್ತಾರೆ. 2. ಮುದ್ರೆ ಧಾರಣೆ. ಭಕ್ತರು ಅಜ್ಜಯ್ಯನ ಹೆಸರಿನಲ್ಲಿ ಮುದ್ರೆ ಹಾಕಿಸಿಕೊಳ್ಳುವ ಪದ್ಧತಿಯೂ ಇಲ್ಲಿದೆ. ವಿಶೇಷತೆ: ಉಕ್ಕಡಗಾತ್ರಿಯಲ್ಲಿ ನೀಡುವ ವಿಭೂತಿ ಮತ್ತು ತೀರ್ಥ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದು ಅನೇಕ ರೋಗರುಜಿನಗಳನ್ನು ಗುಣಪಡಿಸುವ ಶಕ್ತಿ ಹೊಂದಿದೆ ಎಂಬುದು ಭಕ್ತರ ಅನುಭವ. ಉಕ್ಕಡಗಾತ್ರಿ ಅಜ್ಜಯ್ಯ ಎಂದೇ ಖ್ಯಾತರಾದ ಶ್ರೀ ಕರಿಬಸವೇಶ್ವರರ ಜೀವನವು ನೂರಾರು ಅದ್ಭುತ ಪವಾಡಗಳಿಂದ ತುಂಬಿದೆ. ಅವರ ಪವಾಡಗಳು ಕೇವಲ ಮಂತ್ರತಂತ್ರಗಳಲ್ಲ, ಅವು ಜನರ ಸಂಕಷ್ಟಗಳನ್ನು ದೂರ ಮಾಡುವ ಮನ್ವಂತರಗಳಾಗಿವೆ. ಅವರ ಕೆಲವು ಪ್ರಮುಖ ಮತ್ತು ಜನಜನಿತ ಪವಾಡಗಳು ಇಲ್ಲಿವೆ. 1. ಸತ್ತು ಬದುಕಿದ ಮಗು, ಪುನರ್ಜನ್ಮದ ಪವಾಡ.
ಒಮ್ಮೆ ಭಕ್ತನೊಬ್ಬ ತನ್ನ ಮಗು ಮೃತಪಟ್ಟಾಗ ಅತ್ಯಂತ ದುಃಖದಿಂದ ಅಜ್ಜಯ್ಯನವರ ಬಳಿ ಧಾವಿಸಿ ಬಂದನು. ಅಜ್ಜಯ್ಯನವರು ಶಾಂತಚಿತ್ತರಾಗಿ ಆ ಮಗುವಿನ ಮೇಲೆ ತಮ್ಮ ಬಲಗೈಯಿಂದ ವಿಭೂತಿಯನ್ನು ಹಚ್ಚಿ, "ಎಲೈ ಮಗುವೆ, ಏಳು" ಎಂದು ಉದ್ಗರಿಸಿದರಂತೆ. ಮೃತಪಟ್ಟಿದ್ದ ಮಗುವು ನಿದ್ರೆಯಿಂದ ಎದ್ದಂತೆ ಜೀವಂತವಾಗಿ ಎದ್ದು ಕುಳಿತಿತು. ಈ ಘಟನೆಯ ನಂತರ ಅಜ್ಜಯ್ಯನವರ ಕೀರ್ತಿ ನಾಡಿನಾದ್ಯಂತ ಹರಡಿತು. 2. ಬತ್ತಿದ ಬಾವಿಯಲ್ಲಿ ಗಂಗೆಯ ಉದ್ಭವ. ಉಕ್ಕಡಗಾತ್ರಿಯ ಸುತ್ತಮುತ್ತ ಒಮ್ಮೆ ತೀವ್ರ ಬರಗಾಲ ಬಂದಿತ್ತು. ಕುಡಿಯುವ ನೀರಿಗೂ ತತ್ವಾರ ಉಂಟಾದಾಗ ಅಜ್ಜಯ್ಯನವರು ಒಂದು ಒಣಗಿದ ಬಾವಿಯ ಬಳಿ ಹೋಗಿ ತಮ್ಮ ಕೈಬೆತ್ತದಿಂದ ದಂಡ ನೆಲವನ್ನು ತಟ್ಟಿದರು. ಆ ಕ್ಷಣವೇ ಬತ್ತಿ ಹೋಗಿದ್ದ ಬಾವಿಯಲ್ಲಿ ನೀರು ಚಿಮ್ಮತೊಡಗಿತು. ಇಂದಿಗೂ ಆ ಭಾಗದ ಜನರು ಅಜ್ಜಯ್ಯನವರ ಅನುಗ್ರಹದಿಂದಲೇ ಅಲ್ಲಿ ನೀರಿನ ಸೆಲೆ ಇದೆ ಎಂದು ನಂಬುತ್ತಾರೆ. 3. ಮಾಟಮಂತ್ರ ಮತ್ತು ದುಷ್ಟಶಕ್ತಿಗಳ ನಿವಾರಣೆ. ಉಕ್ಕಡಗಾತ್ರಿ ಅಜ್ಜಯ್ಯನವರ ಅತ್ಯಂತ ದೊಡ್ಡ ಪವಾಡವೆಂದರೆ ಅದು ಮಾನಸಿಕ ರೋಗ ಹಾಗೂ ದುಷ್ಟಶಕ್ತಿಗಳ ಪೊಸೆಷನ್ ನಿವಾರಣೆ. ಅನೇಕ ವರ್ಷಗಳಿಂದ ಗುಣವಾಗದ ಮಾನಸಿಕ ಕಾಯಿಲೆ ಇರುವವರನ್ನು ಇಲ್ಲಿಗೆ ಕರೆತಂದರೆ ಅಜ್ಜಯ್ಯನವರ ಸನ್ನಿಧಿಯಲ್ಲಿ ನೀಡುವ ಅಂಗಾರೆ, ಪವಿತ್ರ ವಿಭೂತಿ ಮತ್ತು ತೀರ್ಥ ಸೇವನೆಯಿಂದ ಅವರು ಗುಣಮುಖರಾಗುತ್ತಾರೆ. ದೇವಸ್ಥಾನದ ಆವರಣದಲ್ಲಿರುವ ಬನ್ನಿ ಮರಕ್ಕೆ ಭಕ್ತರು ತಮ್ಮ ಕಷ್ಟಗಳನ್ನು ಸಂಕೇತಿಸುವ ಮೊಳೆಗಳನ್ನು ಹೊಡೆಯುವ ಮೂಲಕ ದುಷ್ಟಶಕ್ತಿಗಳಿಂದ ಮುಕ್ತಿ ಪಡೆಯುತ್ತಾರೆ ಎಂಬ ಬಲವಾದ ನಂಬಿಕೆ ಇಂದಿಗೂ ಜೀವಂತವಾಗಿದೆ. 4. ಎಣ್ಣೆ ಇಲ್ಲದೆ ಉರಿದ ದೀಪ. ಒಮ್ಮೆ ದೇವಸ್ಥಾನದಲ್ಲಿ ದೀಪ ಹಚ್ಚಲು ಎಣ್ಣೆ ಖಾಲಿಯಾದಾಗ ಅಜ್ಜಯ್ಯನವರು ತುಂಗಭದ್ರಾ ನದಿಯ ನೀರನ್ನೇ ದೀಪಕ್ಕೆ ಸುರಿಯಲು ಹೇಳಿದರಂತೆ. ಆಶ್ಚರ್ಯವೆಂದರೆ ಆ ನೀರಿನಿಂದಲೇ ದೀಪವು ಪ್ರಕಾಶಮಾನವಾಗಿ ಉರಿಯಿತು. ಇದು ಅಜ್ಜಯ್ಯನವರ ಆಧ್ಯಾತ್ಮಿಕ ಶಕ್ತಿಗೆ ಸಾಕ್ಷಿಯಾಗಿದೆ. 5. ಪ್ರಾಣಿಗಳ ಮೇಲಿನ ಕರುಣೆ. ಅಜ್ಜಯ್ಯನವರು ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಕಾಡು ಪ್ರಾಣಿಗಳಾದ ಹುಲಿ ಮತ್ತು ಚಿರತೆಗಳು ಅವರ ಬಳಿ ಬಂದು ಸಾಧು ಪ್ರಾಣಿಗಳಂತೆ ಕುಳಿತುಕೊಳ್ಳುತ್ತಿದ್ದವು. ಕ್ರೂರ ಮೃಗಗಳು ಸಹ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ತಮ್ಮ ಕ್ರೌರ್ಯವನ್ನು ಮರೆತು ಶಾಂತವಾಗುತ್ತಿದ್ದವು. ನೆನಪಿರಲಿ, ಅಜ್ಜಯ್ಯನವರ ಪವಾಡಗಳು ಕೇವಲ ಪ್ರದರ್ಶನಕ್ಕಾಗಿರಲಿಲ್ಲ, ಅವು ಭಕ್ತರ ನಂಬಿಕೆಯನ್ನು ಗಟ್ಟಿಗೊಳಿಸಲು ಮತ್ತು ಲೋಕ ಕಲ್ಯಾಣಕ್ಕಾಗಿ ನಡೆದವುಗಳಾಗಿವೆ. ಪ್ರೀತಿಯಿಂದ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.